ಎಲ್ರಿಗೂ ನಮಸ್ಕಾರ ಅದು ಆ ಲೈನು ನನಗೆ ಮೊದಲೇ ಕೇಳಿಸಿದ್ರು ತುಂಬ ಖುಷಿ ಆಯಿತು ನನಗೆ ನಮ್ಮ ಪ್ರೇಮ್ ಮಗು ನಾವು ಅದು ನನ್ನ ಮನೆ ಮಗು ಇದ್ದಂಗೆ ಅಗೇನು ಕಾವ್ಯ ಕ್ರಿಸ್ಟಫರ್ ಇದ್ದಾರಲ್ಲ ಅವರು ಅಷ್ಟೇ ಆ ಪಾಪುನೂ ಅಷ್ಟೇ ನಾನು ಮಹೇಶ ನನಗೆ ಹೇಳಿದೆ ತುಂಬ ಚೆನ್ನಾಗಿದೆ ಇದು ಲೈನು ಅಂತ ಇಲ್ಲದೆ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದೆ ಅಂತ ಒಂದು ವಿಷಯ ಇದೆ ಅಲ್ಲ ತುಂಬ ಆಳಕ್ಕೆ ನಾವು ಸಿನಿಮಾದವರು ನಾನಾಗಲಿ ಪ್ರೇಮ್ ಆಗಲಿ ಕಾವ್ಯ ಅವರಾಗ್ಬೋದು ಈ ಬರೋ ನಾವೆಲ್ಲ ತುಂಬ ಆಳಕ್ಕೆ ಕೇಳಿದ್ಬಿಟ್ಟಿದ್ದೀವಿ ನಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದಾಗಲಿ ಅಂತ ನಮ್ಗೆ ಸಿನ್ಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ ಸೊ ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಕಾರ್ಯಕ್ರಮ ನೋಡ್ತಿರೋ ಎಲ್ಲ ಸಿನಿ ಪ್ರಿಯರು ಮತ್ತು ಎಲ್ಲ ಹೀರೋಗಳ ಅಭಿಮಾನಿಗಳ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ ಯಾಕೆಂದರೆ ಗೊತ್ತಿಲ್ಲ ನಾವು ಗೊತ್ತೋ ಗೊತ್ತಿಲ್ಲದಿರೋ ಈ ಸಿನಿಮಾ ಅಂತ ಬಂದಿರ್ತೀವಿ ಇಲ್ಲಿ ಈಗ ನಮ್ಮ ಮಕ್ಕಳು ಒಳ್ಳೆಯದಾಗಲಿ ಅಂತ ವಹಿಸ್ತಾ ಇರ್ತೀವಿ ಅದರಲ್ಲಿ ನನ್ನ ಮಕ್ಕಳು ಕೂಡ ಇದ್ದಾರೆ ಹಂಗೆ ನಂದು ಒಂದು ಪುಟ್ಟು ತಂಗಿ ಮಗು ಇದ್ದಂಗೆ ಅದು ಕಾವ್ಯ ಅವ್ರ ಮಗು ಅಷ್ಟೇ ನನ್ನ ಮಗ ಇವ ಈಗ ನಾನು ನೋಡಿ ಖುಷಿ ಆಯಿತು ನನ್ನ ಮೊನ್ನೆ ಮಾತಾಡಿದ್ದೆ ಸೊ ಇವರೆಲ್ಲ ನೆಕ್ಸ್ಟು ಇಂಡಸ್ಟ್ರಿನ ಬೇರೆ ಇನ್ನೊಂದು ರೂಪಕ್ಕೆ ಹೋಗೋದಕ್ಕೆ ಮುಂದೆ ಬರ್ತಿರೋದೇ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋಕ್ಕೆ ಸದಾ ನಾವು ಯಾವಾಗಲೂ ಒಂದೇ ಕೇಳೋದು ನಿಮ್ಮಿಂದ ಆಶೀರ್ವಾದ ಕೇಳ್ತೀವಿ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದವ್ರು ಆಗ್ಬೋದು ನಿಮಗೆಲ್ಲರೂ ನಾವು ಒಂದೇ ಕೇಳೋದು ಆ ಮಕ್ಕಳು ನಿಮ್ಮ ಮನೆ ಮಕ್ಕಳ ಥರ ಸೊ ಹಂಗಾಗಿ ತಪ್ಪು ಮಾಡಿದ್ರೆ ತಿದ್ಕೊಂಡು ದಯಮಾಡಿ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿ ನಾವೆಲ್ಲ ತುಂಬ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿರ್ತೀವಿ ಇದರಲ್ಲಿ ಯಾಕೆ ಈ ಮಕ್ಕಳ ವಿಷಯ ಬಂದಾಗಲೇ ನಮ್ಗೆ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ ಜನರಲ್ಲಿ ಅದು ಬಿಟ್ಟು ಇನ್ನೇನು ಮಹೇಶ್ ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ಮಹೇಶಣ್ಣ ನಾನೇ ಮಹೇಶ ಅಣ್ಣನ ಕೇಳ್ತಿದ್ದೆ ಮಹೇಶ್ ಅಣ್ಣ ಸಿನಿಮಾ ಮಾಡಿ ಸಿನ್ಮಾ ಮಾಡಿ ಅಂತ ಮಹೇಶ್ ಅಣ್ಣ ಹಂಗೆ ಪಾಪ ಅವ್ರು ಯಾವಾಗಲೂ ಹಿಂಗೆ ಇರ್ತಾರೆ ಅವ್ರು ನೋಡಿ ಅವರು ಸ್ಟೇಜ್ ಮೇಲೆ ಬರೋಲ್ಲ ಒಬ್ಬರೇ ಕೂತಿರ್ತಾರೆ ನಾನು ಮಹೇಶ್ ಅಣ್ಣ ರೇಗಿಸ್ತಾ ಇರ್ತೀನಿ ಮಹೇಶ್ ಅಣ್ಣ ಏನು ಹಿಂಗೆ ಜೊತೆ ಬಂದಿರೋಲ್ಲ ಹೆಂಗೆ ಅವರೆಲ್ಲ ಇದಾದರೂ ನೀವು ಮಾತ್ರ ಹಿಂಗೆ ಇರ್ತೀರ ಅಂದರೆ ಇಲ್ಲ ನಾನು ಹಿಂಗೆ ಇರೋದು ಅಂತ ಮಾತಾಡ್ತಿರ್ತಾರೆ ಅವರು ಬಟ್ ಆ ಸೈಲೆಂಟಾಗಿದ್ದೇ ಹಿಟ್ ಕೊಡ್ತಿರ್ತಾರೆ ಯಾವಾಗಲೂ ಅದಕ್ಕೆ ಉದಾಹರಣೆಗೆ ಅಪ್ಪು ಸರ್ಗೆ ಮಾಡಿದ ಸಿನಿಮಾಗಳಾಗಿರ್ಬೋದು ಮೆರವಣಿಗೆನು ನೀವೇ ಮಾಡಿದ್ದಲ್ವಾ ನಾ ಮೆರವಣಿಗೆ ಹೈದ್ರ ಹೀಗೆ ಮಾಡಿದಂಥ ಮೆರವಣಿಗೆ ಆಗಿರ್ಬೋದು ಅವರೆಲ್ಲೂ ಬದಲಾಗಲೇ ಇಲ್ಲ ನನಗೆ ತುಂಬ ತುಂಬ ಹಳೆಯ ನಿರ್ದೇಶಕರಲ್ಲಿ ಬದಲಾಗ್ದಿರಾ ಏನೂ ಅಹಂ ಇಲ್ದಿರ ಮತ್ತೆ ನಾನು ಹೊಸ ಸಿನಿಮಾ ಮಾಡ್ತೀನಿ ಅನ್ನೋ ಒಂದು ಆ ಪ್ರಯತ್ನದಲ್ಲೇ ಮಾಡೋವಂಥ ಮಹೇಶ ಅಣ್ಣ ನಿಮ್ಗೆ ಒಳ್ಳೇದಾಗಲಿ ಮೇಲೆ ನನ್ನ ಮಕ್ಕಳಿಗೂ ಮಾಡಿದ್ದು ಯಾಕೆಂದರೆ ಈ ಸಿನಿಮಾ ಇಟ್ಟಾಗತ್ತೆ ನಿಮ್ಮ ಎಫರ್ಟ್ ನಮಗೆ ಗೊತ್ತು ನಿಮ್ಮ ಯೋಚನೆಗಳೆಲ್ಲ ನಮಗೆ ಗೊತ್ತು ಆಮೇಲೆ ಜೊತೆಯಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಏನು ಟೀಮ್ ಬಂದಿದೆ ನಿಮಗೆಲ್ರಿಗೂ ಒಳ್ಳೇದಾಗಲಿ ನಾವು ನಿಮ್ಮ ಯಾವ ಯಾವಾಗಲೂ ನೀವು ಬರ್ತಿರಬೇಕು ನಾವು ಉಳ್ಕೋಬೇಕಾದ್ರೆ ನೀವು ಬರ್ತಿರಬೇಕು ನೀವು ಬರ್ತೀರಿ ಸಿನಿಮಾಗಳನ್ನು ಮಾಡ್ತೀರಿ ಜೊತೆಗೆ ಅಜ್ ಇಟ್ ಈಸ್ ನಮ್ಮ ಪಾಪು ಮಾ ಅಮೃತ ಅಮ್ಮು ಯಾರು ಇದೇ ಅಮ್ಮುನಾ ಇದು ಆ ಅದು ಮಾನ ಅಮ್ಮು ಏಯ್ ಅಮ್ಮು ಇಬ್ರು ಸೊ ಇಬ್ಬರಿಗೂ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೋತೀನಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಹಾರ್ಡ್ ವರ್ಕ್ ಒಂದೇ ನಮ್ಮ ಜೊತೆಗೆ ಬರೋದು ಬೇರೆ ಏನು ಥರಕ್ಕೆ ಕಿವಿಗೆ ಹಾಕ್ಕೋಬೇಡಿ ನೀವೆಲ್ಲ ಮುಂದೆ ತುಂಬ ದೊಡ್ಡ ಮಟ್ಟಕ್ಕಾಗಿ ಇಲ್ಲಿ ಇಂಡಸ್ಟ್ರೀಲಿ ಮತ್ತೆ ಇದೇ ಎಲ್ಲ ಪತ್ರಕರ್ತರಿಗೂ ಸ್ವಲ್ಪ ವಯಸ್ಸಾಗಿರುತ್ತೆ ಅಷ್ಟೇ ನಮಗೂ ಆಗಿರುತ್ತೆ ಆಗೋಗಿದೆಯಾ ಅವ್ರ ಮುಂದೆ ನೀವೆಲ್ಲ ಬೆಳಗದ ನಾವು ಕೂತ್ಕೊಂಡು ನೋಡ್ಬೇಕು ಆ್ಯಸ್ ಎ ಪೇರೆಂಟ್ಸ್ ಅಲ್ವಾ ಅದು ನಮ್ಮ ಆಸೆ ಅಟ್ ದ ಸೇಮ್ ಟೈಮ್ ನಮ್ಮ ಪ್ರೇಮ್ ಮಗನ ಕಡೆ ನಂಗೆ ತುಂಬ ಇಷ್ಟ ಅವನ ಎನರ್ಜಿ ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ ನನ್ನ ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮಗು ಅವ್ನು ಅವ್ನು ಫೋಟೋ ಕಳಿಸು ಅಂತ ಕೇಳಿದೆ ನೀನು ಯಾವಾಗಪ್ಪ ಬರೋದು ಯಾವಾಗ ಮಗ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿಕೊಂಡು ನನಗೆ ಅವ್ನ ಕಂಡ್ರೂ ತುಂಬ ಇಷ್ಟ ಒಳ್ಳೆ ಎನರ್ಜಿ ಆ ಗುರು ಶಿಷ್ಯರು ಸಿನ್ಮಾ ಮಾಡಿದ್ದು ನೋಡಿದ್ದೆ ಅದಕ್ಕಿಂತ ಮುಂಚೆ ನಂಗೆ ಒಂದ್ಸರಿ ಇಂಡಿಯಾ ಗೇಟಲ್ಲಿ ವಾಗ ಬಾರ್ಡ್ರಲ್ಲಿ ಒಂದೇನು ಇದು ಮಾಡಿದ್ದು ನೋಡಿ ಅಬ್ಬಬ್ಬಾ ಹಬ್ಬ ಏನೇ ಅಂತ ಸೊ ಹಂಗೆ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ ಅಂದರೆ ಎಲ್ಲ ಈಗ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬ ಡೆಡಿಕೇಟ್ ಮಾಡ್ಕೊಂಡು ಬಂದು ಬರ್ತಿದ್ದಾವೆ ನಾವು ಅದೇ ನಾನು ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಮಗುವಾಗಲಿ ಕಾವ್ಯ ಅವ್ರ ಮಗುಗಾಗಲಿ ಒಳ್ಳೇದಾಗ್ಲಿ ನೀವು ಒಳ್ಳೇದರಿಸಿ ನೀವು ಒಳ್ಳೇದರ್ಸಿದ್ರೆ ಆಗುತ್ತೆ ಯಾಕಂದರೆ ಮೊದಲು ಆಶೀರ್ವಾದ ಮಾಡೋದೇ ನೀವು ನಿಮ್ಮ ಬರವಣಿಗೆಗಳಾಗ್ಬೋದು ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು ಇವೆಲ್ಲವೂ ಒಂದು ಆಶೀರ್ವಾದದ ಥರ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಮಹೇಶ ಅಣ್ಣನಿಗೆ ಮಹೇಶಣ್ಣ ಅಣ್ಣ ಮಹೇಶ್ ಅಣ್ಣನಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಇನ್ನೇನು ಮಾತಾಡೋದಪ್ಪ ಹೇಳಿ ಸರ್ ಇನ್ನೇನ ಕೇಳಿ ದಯವಿಟ್ಟು ಖಂಡಿತವಾಗ್ಲೂ ಖಂಡಿತವಾಗ್ಲೂ ಯಾಕೆಂದರೆ ಖಂಡಿತವಾಗ್ಲೂ ಮಾಡ್ತೀನಿ ಸರ್ ನನಗೆ ಅವ್ನಂದ್ರೆ ಭಯಂಕರ ಇಷ್ಟ ಪ್ರೇಮ್ ಮಗ ಅಂದರೆ ಅವನ ಎನರ್ಜಿನೇ ಎನರ್ಜಿ ನಾನು ವೆಯ್ಟ್ ಇದ್ದೀನಿ ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ ನನಗೊಂದು ಫೋಟೋ ಕಳಿಸು ನಾನು ನೋಡಬೇಕು ಅಂತ ಸೊ ಹಂಗಾಗಿ ನನಗೆ ಆಸೆ ಆ ಎನರ್ಜಿ ಇದೆ ಆಮೇಲೆ ಬ್ರೀನ್ ಆವೇ ಅಂತಲ್ಲ ಬೇರೆ ಯಾರೇ ಹೊಸ ಮಕ್ಕಳು ಬಂದರೂ ಇವತ್ತು ಒಂದು ಒಳ್ಳೆ ಡೆಡಿಕೇಶನಲ್ಲಿ ಬರ್ತಾಯಿದ್ದಾರೆ ಆ ವಿಷಯದಲ್ಲಿ ನೀನು ಹೆಸರೇನಪ್ಪ ಜರೂಷಾ ಅಂಡ್ ಅಮ್ಮು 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 ಸ ಇಬ್ಬರಿಗೂ ತುಂಬ ಒಳ್ಳೇದಾಗಲಿ ನಾನು ದೇವ್ರೊಳಗೆ ಕೇಳ್ಕೋತೀನಪ್ಪ ಅಷ್ಟೇ ಇನ್ನೇನಿಲ್ಲ